ಮರೆತೆಯ ಮರೆತೆಯ ದುರ್ಯೋಧನನ ಅನ್ನಕ್ಕೆ ಮರುಳಾಗಿ ಮಾಡಿದ ಪ್ರತಿಜ್ಞೆಯನ್ನೇ ಮರೆತೆಯ ಶಕುನಿ? ಮರೆಯಬೇಡ, ಮರೆಯಬೇಡ, ಮರೆಯಬೇಡ. ಹಾಗೇನಾದರೂ ನೀನು ಮರೆತೆಯಾದರೆ ಆ ನಿನ್ನ ಸಹೋದರರ ಆತ್ಮಗಳು ಭೂತ ಪ್ರೇತಗಳಾಗಿ ನಿನ್ನನ್ನು ಹಿಂಸಿಸುವವು. ಅಲ್ಲಿ ನೋಡು, ಅಲ್ಲಿ ನೋಡು, ಅಲ್ಲಿ ನೋಡು, ಅಲ್ಲಿ ನೋಡು ಶಕುನಿ, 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 ನಿನ್ನ ಸಹೋದರರ ಕೂಗನ್ನು ಕೇಳು, ಅವರ ಆರ್ತನಾದವನ್ನು ಆಲಿಸು ಶಕುನಿ.
ಏನೀ ಕರ್ಕಶದ ಕುಕ್ಷಿ ಭಗವ ಕುಹಕ ಗಂಟದ ಕೇಕೆಯ ನಗು, ಏನೀ ಪ್ರಳಯ ಅಗ್ನಿಜ್ವಾಲೆಯನ್ನೇ ಪ್ರಚೋದನೆಗೈಯುತ್ತಿರುವ ಪ್ರಚಂಡ ಮಾರುತದ ತಾಂಡವ, ಅಖಂಡ ಭರತ ಖಂಡಕ್ಕೆ ಕುಹುಕ ಕುಟಿಲತೆಯ ಪ್ರವೀಣ, ಮಾತ್ಸರ್ಯದ ಮಹಾನಿಪುಣ, ಕಪಟ ದ್ಯೂತ ವಿದ್ಯಾ ವಿಶಾರದನಾದ ಈ ಶಕುನಿಯೊಡನೆ ನಿಮ್ಮಗಳ ಸರಸ ಸಲ್ಲಾಪ. ದುಷ್ಟ ದುರ್ವಿಧಿಯ ಹಟ್ಟಹಾಸದಲ್ಲಿ ಧುರಳನಾಗಿ ಮೆರೆಯುತ್ತಿರುವ ದುರ್ಯೋಧನನೇ ಕೇಳು. ಅಂದು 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 ನಿರಪರಾಧಿಗಳು ಗಾಂಧಾರ ವಂಶೋದ್ಧಾರಕರಾದ ನನ್ನ ಹತಭಾಗ್ಯ ಸಹೋದರರೊಡನೆ ನನ್ನನ್ನು ನನ್ನ ಜನ್ಮದಾತನನ್ನು ನಿನ್ನ ಕತ್ತಲೆಯ ಕಾರಾಗಾರದಲ್ಲಿರಿಸಿ ನೀನು ನೀನು ಕೊಡುತ್ತಿದ್ದ ಚಿತ್ರ ವಿಚಿತ್ರವಾದ ಹಿಂಸೆಯಲ್ಲಿ ನೆನೆಸಿಕೊಂಡರೆ ಅಬ್ಬಾ, ನನ್ನ ಗುಂಡಿಗೆಯೇ ಸಿಡಿದಂತಾಗುವುದು ಕೌರವ, ನನ್ನ ಗುಂಡಿಗೆಯೇ ಸಿಡಿದಂತಾಗುವುದು. ಅಂದು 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 ನೀನು ನಮ್ಮೆಲ್ಲರಿಗೂ ಸೇರಿ ಕೊಡುತ್ತಿದ್ದ ಒಂದು ಹಿಡಿ ಅನ್ನ, ಒಂದು ಹೊಳಲಿ ನೀರಿನಿಂದ ನಮ್ಮೆಲ್ಲರ ಕುಕ್ಷಿ ಬಾಧೆಯು ನೀಗುತ್ತಿರಲಿಲ್ಲ ಕೌರವ, ನಮ್ಮೆಲ್ಲರ ಕುಕ್ಷಿ ಬಾಧೆಯು ನೀಗುತ್ತಿರಲಿಲ್ಲ. ಆದರೆ ಆ ನನ್ನ ಹತಭಾಗ್ಯ ಸಹೋದರರೆಲ್ಲರೂ ಸಮೂಹವಾಗಿ ನಿರ್ಧರಿಸಿ ನೀನು ಕೊಡುತ್ತಿದ್ದ ಒಂದು ಹಿಡಿ ಅನ್ನ, ಒಂದು ಹೊಳಲಿ ನೀರನ್ನು ನನಗೆ ಕೊಟ್ಟು ಈ ದೇಹದಲ್ಲಿ ಉಸಿರು ಬಂದದಂತೆ ಮಾಡಿ ನಿನ್ನ ಮೇಲಿನ ಸೇಡನ್ನು ತೀರಿಸಿಕೊಳ್ಳದಂತೆ ನನ್ನನ್ನುಳಿಸಿ ತಾವೆಲ್ಲರೂ ಒಬ್ಬೊಬ್ಬರಾಗಿ ಉಪವಾಸ ಮಾಡಿ ಸತ್ತರು ಕೌರವ, ಒಬ್ಬೊಬ್ಬರಾಗಿ ಉಪವಾಸ ಮಾಡಿ ಸತ್ತರು. ಅವರ ಅವರ ಮೃತದೇಹಗಳ ಶಿರಶೂನ್ಯದ ದೃಷ್ಟಿಯು ಈಗಲೂ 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 ನನ್ನ ಸ್ಮೃತಿ ಪಟಲದಿಂದ ಅಳಿಯದೆ ಉಳಿದು ನಿರಂತರ ಕಟುತನದಿಂದ, ಭಯಂಕರ ಭಾಗ್ಯದಿಂದ ನೊಂದು ಬೆಂದು ಕುಂದಿ ಕೃಶವಾಗಿರುವ ಈ ಶಕುನಿಯ ದೇಹವನ್ನು ಕೌರವ, ಈ ಶಕುನಿಯ ದೇಹವನ್ನು ಅಣುಅಣುವಾಗಿ ಚಿತ್ರ ವಿಚಿತ್ರವಾಗಿ ತುಂಡರಿಸಿ ನೋಡಿದರು ಪ್ರತಿಯೊಂದು ರಕ್ತದ ಕಣಕಣಗಳೆಲ್ಲವೂ ಸೇಡಿಗೆ ಸೇಡು, ಮುಯ್ಯಿಗೆ ಮುಯ್ಯಿ, ರಕ್ತಕ್ಕೆ ರಕ್ತ ಎಂಬ ಮಾತ್ಸರ್ಯದ ವಾಕ್ಯಗಳೇ ಹೊರತಾಗಿ ಮತ್ತಾವ ಆಸೆ ಆಕಾಂಕ್ಷೆಗಳು ಈ ಶಕುನಿಯಲ್ಲಿ ಉಳಿದಿಲ್ಲ ಕೌರವ, ಈ ಶಕುನಿಯಲ್ಲಿ ಉಳಿದಿಲ್ಲ ಉಳಿದಿಲ್ಲ. ದುಷ್ಟ, ದುರ್ಮತ್ತ, ದುರ್ಜಾತ ದುರುಳ ದುರ್ಯೋಧನನೇ ಕೇಳು, ನಾನು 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 ಸಹ ನಿನ್ನಂತೆಯೇ ತೊಂಬತ್ತೊಂಬತ್ತು ಮಂದಿ ಸಹೋದರನೊಳಗೊಂಡು ಏಕಚಕ್ರಾಧಿಪತ್ಯವನ್ನು ಸ್ಥಾಪಿಸಿಕೊಂಡು ಸಕಲ ಸಾಮಂತ ರಾಜರಿಂದ ಹೋಲೈಸಿಕೊಳ್ಳುತ್ತಾ ವಿಜಯ ಸಾಮ್ರಾಟನಾಗಿ ಮೆರೆಯಬಹುದಾಗಿತ್ತು. ಆ ವಿಜಯ ಸಾಮ್ರಾಟನಾಗಿ ಮೆರೆಯಬಹುದಾಗಿತ್ತು.
ಸೌಬಲ ರಾಜ ಶಕುನಿ ಮಹಾರಾಜರಿಗೆ, ಸೌಬಲ ರಾಜ ಶಕುನಿ ಮಹಾರಾಜರಿಗೆ, ಸೌಬಲ ರಾಜ ಶಕುನಿ ಮಹಾರಾಜರಿಗೆ ಬಹುಪರ
ಬಹುಬಲ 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 ಶಕುನಿ ಮಹಾರಾಜರಿಗೆ.
ಬಹುಪರ.
ಆದರೆ ಆದರೆ ಅಂದಿನ ಆಸೆ ಆಕಾಂಕ್ಷೆಗಳೆಲ್ಲವೂ ಗಾಳಿ ಗೋಪುರವಾದವು ಕೌರವ, ಗಾಳಿ ಗೋಪುರವಾದವು. ಆದರೂ ಚಿಂತೆ ಇಲ್ಲ ಕೌರವ, ಮಿಂಚಿ ಹೋದ ಕಾರ್ಯಕ್ಕೆ ಚಿಂತಿಸಿ ಫಲವೇನು? ನಿಜ ನಿಜ ಮುಳ್ಳನ್ನು ಮುಳ್ಳಿನಿಂದಲೇ ತೆಗೆಯಬೇಕು, ವಜ್ರವನ್ನು ವಜ್ರದಿಂದಲೇ ಛೇದಿಸಬೇಕು. ನಿನ್ನಂತಹ ಮೋಸಗಾರರನ್ನು ಮೋಸದಿಂದಲೇ ನಾಶಗೊಳಿಸಬೇಕು ಕೌರವ ಎಂಬ ಹಿರಿಯರ ನಾಣ್ಣುಡಿಯನ್ನು ಅನುಸರಿಸಿ ಇದುವರೆಗೂ ನಿನ್ನನ್ನು ಅಡಿಗಡಿಗೂ ಅಡ್ಡಗಟ್ಟಿ ಅಡ್ಡದಾರಿಯಲ್ಲೇ ನಡೆಸಿದನು. ಇನ್ನು ಮುಂದೆ ಮುಂದೆ ರಾಜ್ಯದಲ್ಲಿ ಅಶಾಂತಿಯ ಬಿರುಗಾಳಿ ನೆಬ್ಬಿಸಿ ಯಾವ ಹಸ್ತಿನಾಪುರದ ರತ್ನ ಸಿಂಹಾಸನವನ್ನೇರಿ ಅಧಿಕಾರ ದರ್ಪದಿಂದ ಮದೋನ್ಮತ್ತನಾಗಿ ಮೆರೆಯುತ್ತಿರುವೆಯೋ ಅಂತಹ ನಿನ್ನ ರತ್ನ ಸಿಂಹಾಸನವನ್ನು ಹಸ್ತಿನಾವತಿಯ ಮಹಾದ್ವಾರದಿಂದ ಕುರುಕ್ಷೇತ್ರದ ರಣಕ್ಷೇತ್ರದವರೆಗೂ ರಕ್ತದ ಸಾಗರವೇರ್ಪಡಿಸಿ ಆ ರಕ್ತ ಸಾಗರದಲ್ಲಿ ನಿನ್ನ ರತ್ನ ಸಿಂಹಾಸನವನ್ನು ಮುಳುಗಿಸದೆ ಹೋದರೆ ಅಷ್ಟೇ ಹೇಗೆ ಯಾವ ಭಾನುಮತಿ ನಿನ್ನ ಮುಂಡಗೆದರಿ ಮಂಡೆಯಾಗಿ ನಿನ್ನ ಚಿನ್ನ ರುಂಡದ ಮೇಲೆ ಬಿದ್ದು ಗೋಳಾಡುವುದನ್ನು ಈ ಶಕುನಿ ಈ ಶಕುನಿ ತನ್ನೆರಡು ಕಣ್ಣುಗಳಿಂದ ನೋಡುವನ. ಅಂದೇ ಅಂದೇ ಈ ಶಕುನಿ ಸಹೋದರರ ಆತ್ಮಕ್ಕೆ ಶಾಂತಿ, ಅಂದೇ ಈ ಶಕುನಿಗೆ ವಿಶ್ರಾಂತಿ. ಶಕುನಿ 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 ಎಂಬ ಮೂರಕ್ಷರದ ಅರ್ಥವನ್ನೇನಾದರೂ ಬಲ್ಲೆಯೇನೋ ಮೂರ್ಖ? ಶ ಶ ಎಂದರೆ ಶತಯೋಜನ ವಿಸ್ತೀರ್ಣವಾದ, ಕು ಕು ಎಂದರೆ ಕುರು ಸೈನ್ಯ ಸಮೇತವಾಗಿ ನಿನ್ನ ಕುರುಕುಲವನ್ನೆಲ್ಲ, ನೀ ನೀ ಎಂದರೆ ನಿರ್ನಾಮ ಮಾಡುವವನೇ ಈ ಶಕುನಿ ಎಂಬ ಮೂರಕ್ಷರದ ಅರ್ಥ ಅರ್ಥ ಅರ್ಥ.